ಸತೀಶ್ ಸರ್ ಅವರಿಗೆ ಮತ್ತು ಸನ್ಮಾನ ಒಂದು ಕಾರ್ಯಕ್ರಮವನ್ನು ತಿಮ್ಮಣ್ಣನಿಗೆ ಮುರಳಿ. ಈಗ.
ಮಾಜಿ ಶಾಸಕರು ನಮ್ಮ ಸೋದರರೇ ಆದಂತ ಸುರೇಶ್ ಬಾಬು ಅವರೇ, ಹಿರಿಯರು ಸನ್ಮಾನ್ಯ ತಿಮ್ಮಾರೆಡ್ಡಿ ಅಣ್ಣನವರೇ, ಜನಸಂಘ ಕಾಲ ಸಂಘಟನೆಯನ್ನು ಮಾಡಿ ಎರಡು ಬಾರಿ ಶಾಸಕನಾಗಿ ಮಾಡಿ ನಮ್ಮೆಲ್ಲರಿಗೆ ಮಾರ್ಗದರ್ಶನ ನೀಡ್ತಾ ಇರುವಂತ ಹಿರಿಯರಾದಂತ ಶ್ರೀಧರ್ ಮೂರ್ತಿ ಅಣ್ಣನವರೇ ಮತ್ತು ಯುವ ನಾಯಕರು ಹೋರಾಟಗಾರರು ಮುರಳಿ ಅವರೇ ಮತ್ತು ನಮ್ಮ ಹಂಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಂತರ ದಿನಗಳಲ್ಲಿ ಹತ್ತತ್ರ ಎರಡು ಚುನಾವಣೆ ಬಿಟ್ಟಿವಿ. ಮೊನ್ನೆ ನಡೆದಂತ ಲೋಕಸಭೆ ಚುನಾವಣೆಗಳು ಚುನಾವಣೆಯಲ್ಲಿ ಕೂಡ ಸೋತು ಬಿಟ್ಟಿವಿ. ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ನಾವು ಸೋತು ಬಿಟ್ಟಿವಿ. ಮೊನ್ನೆ ನಡೆದಂತ ಪುರಸಭೆ ಚುನಾವಣೆ, ಕಂಪ್ಲಿಯ ಪುರಸಭೆ ಚುನಾವಣೆಯಲ್ಲಿ ಕೂಡ ಸೋತು ಬಿಟ್ಟಿವಿ. ವಾಮ ಮಾರ್ಗಗಳು ಇವೆಲ್ಲ ನೋಡಿದಂತ ಟೈಮಲ್ಲಿ ಕೂಡ ಕಾರ್ಯಕರ್ತರು ರಾಮ್ಲವರೇ ಎರಡು ಎಲೆಕ್ಷನ್ ಸೋತ್ರೆ ಕೂಡ ಲೋಕಸಭೆ ವಿಧಾನಸಭೆ ಸೋತು ಸೋತಿದ್ರೆ ಕೂಡ ಇನ್ನ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ ಅಂದ್ರೆಗಿನ ಬಹುಶಃ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೋದು ಅನ್ನಂತ ಅವರು ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಹಂಗಾಗಿ ಇವತ್ತು ಬಹುಶಃ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಅವ್ರದೇ ಸರ್ಕಾರ ಇದೆ, ಅವರೇ ಶಾಸಕರಿದ್ದಾರೆ, ಅವರೇ ಜಿಲ್ಲಾ ಮಂತ್ರಿಗಳು ಕೂಡ ಇದ್ದಾರೆ. ಇವತ್ತು ಇವೆಲ್ಲ ಇದ್ದಂತ ಟೈಮಲ್ಲಿ ಕೂಡ.